ಗುರುವಾರದ ರಂಗೋಲಿ ಈ ರೀತಿ ಬಿಟ್ಕೊಂಡಿದ್ದೀನಿ. ನಾನು ಬುಧವಾರ ನೈಟೇ ರಂಗೋಲಿನೆಲ್ಲ ಬಿಟ್ಕೊಂಡೆ. ನಾನು ಬೆಳಗ್ಗೆ ಟೈಮ್ ಟೈಮ್ ಆಗಲ್ಲ ಅನ್ನೋದಕ್ಕೋಸ್ಕರ ನಾನು ನೈಟೇ ರಂಗೋಲಿ ಮತ್ತು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಬೆಳಗ್ಗೆ ಟೈಮ್ ನೀನು ಏನೇ ಮಾಡೋಕ್ಕೋದ್ರೂ ಟೈಮ್ ಆಗೇ ಬಿಡುತ್ತೆ. ಹಂಗಾಗಿ ನಾನು ನೈಟೇ ಕೆಲಸಗಳ್ನೆಲ್ಲ ರೆಡಿ ಮಾಡಿಕೊಂಡು ಮಲ್ಕೊಳ್ತೀನಿ. ನಿಮ್ಗೇನಾದರೂ ಈ ರಂಗೋಲಿ ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್. ಈಗ ರಂಗೋಲಿ ಬಿಟ್ಟಿದ್ದಾಗಿದೆ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಡುಗೆ ಮನೆ ಮತ್ತು ಹಾಲು ಎಲ್ಲ ಕಸ ಹೊಡೆದು ಮನೆಯನ್ನೆಲ್ಲ ನೆಲ ಒರೆಸಿ ರೆಡಿ ಮಾಡ್ಕೊಂಡಿದ್ದೀನಿ. ದೇವ್ರ ಮನೆಯೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಪಾತ್ರೆ ಇರೋದನ್ನೆಲ್ಲ ತೊಳೆದಿಟ್ಕೊಂಡಿದ್ದೀನಿ. ಎಲ್ರಿಗೂ ನಮಸ್ಕಾರ, Mangala paakashaleಗೆ ಸ್ವಾಗತ. ನಾನು ಇವಾಗ ತಾನೇ ಪೂಜೆ ಮುಗಿಸ್ಕೊಂಡು ಬಂದಿದ್ದೀನಿ. ಇವತ್ತು ರಾಘವೇಂದ್ರ ಸ್ವಾಮಿ ಪೂಜೆ ಇರೋದ್ರಿಂದ ಈಗ ತಾನೇ ಪೂಜೆ ಮುಗಿಸ್ಕೊಂಡು ಬಂದಿದ್ದೀನಿ. ಇವತ್ತು ದಿನ ಏನೇನು ಮಾಡಿದೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನಿವತ್ತು ಬೆಳಗಿನ ತಿಂಡಿಗೆ ಕಡಲೆಬೇಳೆ ಚಟ್ನಿ ಮತ್ತು ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ನಾನೀಗ ಕಡಲೆಬೇಳೆ ಹುರ್ಕೊಂಡು ಚಟ್ನಿಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ಒಂದು ಸೈಡಲ್ಲಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ ಚೆನ್ನಾಗಿ ನೆನ್ಕೊಳ್ಳಿ ಅಂತ. ಈಗ ರುಬ್ಬೋದಕ್ಕೆಲ್ಲನ ಸೇರಿಸ್ಕೊಂಡು ರುಬ್ಕೊಂಬಂದ್ಬಿಡೋಣ. ಈಗ ಚಟ್ನಿ ರೆಡಿಯಾಗಿದೆ. ಈ ಚಟ್ನಿಗೆ ಈಗ ಚಪಾತಿ ಹರ್ಕೊಂಡು ಚಪಾತಿನೂ ರೆಡಿಯಾಗಿದೆ. ಈಗ ತಿಂಡಿ ರೆಡಿಯಾಗಿದೆ. ಈಗ ತಾನೇ ತಿಂಡಿ ತಿಂದ್ವಿ. ತಿಂಡಿ ತಿಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಎರಡು ಬಾಕ್ಸ್ ಕ್ಲೀನ್ ಮಾಡೋಣ ಇವತ್ತು. ದಿನ ಎರಡೆರಡು ಮಾಡಿಕೊಂಡ್ರೂ ಹಬ್ಬದೊತ್ತಿಗೆ ಕ್ಲೀನ್ ಮಾಡ್ಕೊಳ್ಬೋದು ಅಂತ ಇವತ್ತೇ ಎರಡು ಬಾಕ್ಸ್ ಕ್ಲೀನ್ ಮಾಡೋಣ, ಟೈಮ್ ಸಿಕ್ಕಿದಾಗ ಒಂದೊಂದೇ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಹಬ್ಬ ಫಂಕ್ಷನ್ಗಳು ಬಂದ್ರಂತೂ ಹೆಣ್ಮಕ್ಳಿಗೆ ತುಂಬ ಕೆಲಸ ಇರುತ್ತೆ, ಎಷ್ಟು ಮಾಡಿದ್ರೂ ಸಾಕಾಗಲ್ಲ. ಯಾವುದಾದ್ರೂ ಹಬ್ಬ ಬಂದ್ರಂತೂ ಹೆಣ್ಮಕ್ಳಿಗಂತೂ ಕೆಲಸ ಜಾಸ್ತಿನೇ ಇರುತ್ತೆ. ಅದನ್ನು ಕ್ಲೀನ್ ಮಾಡು, ಇದನ್ನು ಕ್ಲೀನ್ ಮಾಡು, ಕ್ಲೀನ್ ಮಾಡ್ತಾನೇ ಇರಬೇಕು ಹಬ್ಬಗಳು ಬಂದಾಗ. ಹಬ್ಬ ಬಂದರೆ, ಏನಾದರೂ ಫಂಕ್ಷನ್ ಆದರೆ ಮನೆ ಕ್ಲೀನ್ ಮಾಡೋದೇ ಒಂದು ಕೆಲಸ ಆಗಿಬಿಡುತ್ತೆ ಹೆಣ್ಮಕ್ಳಿಗೆ. ನಾನಿವತ್ತು ಒಂದೆರಡು ಬಾಕ್ಸ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಎಂಟು ದಿವಸಕ್ಕೆ ಸಂಕ್ರಾಂತಿ ಹಬ್ಬನೇ ಮುಗ್ದೋಗಿರುತ್ತೆ.
ನಾನು ತುಂಬ ಬಾಕ್ಸ್ಗಳ್ನೇನು ತಗೊಂಡಿಲ್ಲ, ನಾನು ಎಷ್ಟು ತಗೊಂಡಿದ್ದೀನೋ ಅಷ್ಟನ್ನು ಜೋಡಿಸಿ ತೋರಿಸ್ತೀನಿ. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ಎರಡು ಬಾಕ್ಸ್ನ ಕ್ಲೀನ್ ಮಾಡಿಕೊಂಡೆ. ಡೋರ್ನೆಲ್ಲ ನೀಟಾಗಿ ಒರೆಸ್ಕೊಂಡು ನಾನು ಹೇಗೆ ಜೋಡಿಸಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನಾವು ಜಾಸ್ತಿ ಬಾಕ್ಸ್ಗಳು ಮಾಡಿಕೊಂಡ್ರೆ ಒರೆಸೋದಕ್ಕಂತೂ ತುಂಬಾ ಎತೆ ಆಗುತ್ತೆ, ಕಷ್ಟ ಆಗುತ್ತೆ. ನಾನು ತುಂಬ ಬಾಕ್ಸ್ಗಳೇನು ಮಾಡ್ಕೊಂಡಿಲ್ಲ, ಸಿಂಪಲಾಗೇ ಮಾಡ್ಕೊಂಡಿದ್ದೀನಿ. ಈಗ ಎರಡು ಡೋರು ಒರೆಸಿ ರೆಡಿ ಆಯಿತು. ನಾನು ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ.
ನಾನು ತೋರಿಸಿದ್ನಲ್ಲ, ಇವತ್ತು ಎರಡು ಬಾಕ್ಸು ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಈಗ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಕ್ಕೋಸ್ಕರ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಯಾರ್ಯಾರು ವಿಡಿಯೋ ನೋಡಿದಿರೋರಿಗೆಲ್ಲ ಧನ್ಯವಾದಗಳು.